ಹಾಯ್ ಫ್ರೆಂಡ್ಸ್, ಹೆಂಗದಿರಿ ಎಲ್ಲಾರು? ನಾವಂತೂ ಮಸ್ತ್ ಅದೇವಿ. ನಾನು ಇವತ್ತ ದಾವಣಗೆರೆಗೆ ಬಂದೀನಿ, ನಮ್ಮ ಚಿಕ್ಕಮ್ಮರೂರಿಗೆ. ಇಲ್ಲಿ ಜಾತ್ರೆ ಐತಿ, ಯಾವುದು
ದುಗ್ಗಮ್ಮನ ಜಾತ್ರೆ.
ದುಗ್ಗಮ್ಮನ ಜಾತ್ರೆ ಐತಿ, ಅದಕ್ಕೆ ಬಂದೇವಿ. ನಮ್ಮ ಫ್ಯಾಮಿಲಿ ಎಲ್ಲಾರು ಬಂದೇವಿ.
ಮಡ್ಚಿಡ
ಈಗ ಗುಡಿಗೆ ಹೋಕ್ಕೇವಿ ನೋಡ್ರಿ. ನೆಕ್ಸ್ಟ್ ರೆಡಿಯಾಗಿ ಗುಡಿಗೆ ಹೋಗ್ತೇವಿ. ಫ್ಯಾಮಿಲಿ ಹಾಯ್, ಏನ್ ನೋಡಕಂತಿ?
ಡ್ರೆಸ್ ಮಾಡಿಸ್ತಿದ್ದಾಳೆ, ಡ್ರೆಸ್ ಮಾಡಿಸ್ತಿದ್ದಾಳೆ.
ಅಲ್ಲ ಕುಂತಿ.
ನಮ್ಮ ಹೇಮಣ್ಣಪ್ಪ ಏನಂತ ಗೊತ್ತ? ನಿಮ್ಮ ಮತ್ತೆ ಬಂದಾಳ ಮಾತಾಡ್ತಿಲ್ಲ.
ಅರುಣ
ಇನ್ನೂ ರೆಡಿ ಆಗಿಲ್ಲ ತಡಿ ಆಕಿ.
ರೆಡಿ ಮಾಡಕುಂತೀಯ?
ಅಯ್ಯೋ, ಮ್ಯಾಲಿಂತ ಇದು ಯಾವ ಹುಡುಗಿ, ದೊಡ್ಡ ಹುಡುಗಿ ಅಂತ ನಾನು.
ಸ್ಟೈಲ್ ರಾಣಿ
ಇನ್ನೂ ರೆಡಿ ಆಗಿಲ್ಲ.
ಚಿಕ್ಕಿ ಯಪ್ಪ, ಏನ್ ಮಾಡಕುಂತಿ? ಬಿಳೆ ಹೋಳಿಗೆ ಮಾಡಾಕಂತಾಳ ನಮ್ಮ ಚಿಕ್ಕಮ್ಮ. ಇಷ್ಟೆಲ್ಲ ಅಡ್ಗೆ ಮಾಡ್ಯಾಳ, ಮಸ್ತ್. ತರುಣ ಹೋಗೋಣ್ರಿ. ನಾವು ಟೆಂಪಲ್ಗೆ ಹೋಗಕ್ಕೆ ರೆಡಿ ಆದ್ವಿ. ನಮ್ಮ ಬಂಗಾರಿನ ರೆಡಿ ಮಾಡಕುಂತಾಳ ನಮ್ಮ ಪಾರ್ವತಿ. ಆತು.
ಇದೆ ಇದು ಹುಡುಗರು ಕ್ರಿಕೆಟ್ ಆಡೋದು ನಾನೂರು ರೂಪಾಯಿ. ಒಳಗಡೆ ಹೋಗೋದು.
ಹಾಯ್ ತಾರುಣ್ಯ, ಹಾಯ್ ಬಂಗಾರ. ವಾವ್, ನಾವು ಜಾತ್ರೆಗೆ ಹೊಂಟೇವಿ. ದಾವಣಗೆರೆ ಜಾತ್ರೆನ ಫುಲ್ ರಶ್ ಐತಿ.
ನೀನ್ ಇದು ಸೆಕೆಂಡ್ ಟೈಮ್ ಅಲ್ಲ ಬರ್ತಾ ಇರೋದು?
ಹಾ, ಇದು ಎರಡನೇ ಸರಿ ಬರಾಕತ್ತಿರೋದು.
ಸೊ ಮಸ್ತ್ ಇದೆ, ಯಾಕಂದ್ರೆ ಮೂರು ವರ್ಷಕ್ಕೊಮ್ಮೆ ನಮ್ದು ದಾವಣಗೆರೆ ಜಾತ್ರೆ.
ಹಾ, ಇದ ಇದ್ರ ಸ್ಪೆಷಲ್ ಏನಂದ್ರ ಮೂರ್ ವರ್ಷಕ್ಕೆ ಒಂದ್ಸಲ ಜಾತ್ರೆ ಆಕೈತಿ ಇದು ಅಲ್ಲ.
ಇವತ್ತು ಇವತ್ತೆಲ್ಲ ಆಕ್ಚುಲಿ ಏನು ನಾನ್ ವೆಜ್ ತಿನ್ನಲ್ಲ, ಅವ್ರದ್ದು ಹಬ್ಬ. ನಾಳೆ ಕೋಣ ಕಡಿತಾರೆ ಇವತ್ತು ಮುಂಜಾನೆ.
ಹಾ, ನಮ್ಮ ಫ್ಯಾಮಿಲಿ ಎಲ್ಲ ಬಂದೈತಿ. ಹಿಂದೆ ಐತಿ ನಮ್ಮ ಫ್ಯಾಮಿಲಿ, ಹಿಂದೆ ಬರಾಕತ್ತಾರ ಅವ್ರು.
ಇನ್ನೂ ಅರ್ಧ ಬಂದಿಲ್ಲ. ಅವ್ರು ಬರ್ಲಿಲ್ಲ.
ಏನ?
ಇಷ್ಟು ದೊಡ್ಡ ಜಾತ್ರೆಯಲ್ಲಿ ನನ್ನ ಫ್ರೆಂಡ್ಸ್ ಒಬ್ರು ಕೊಡಲ್ಲ ನೋಡು ಅಂದೆ. ಫಸ್ಟ್ ದೇವಸ್ಥಾನಕ್ಕೆ ಹೋಗ್ಬಿಡೋಣ ಬರ್ರಿ.
ಹಾ,
ಕೈ ಹಿಡ್ಕೋತಿದ್ದು
ಇವಾಗ ಟೆಂಪಲ್ ಒಳಗ್ ಹೊಂಟೀವಿ.
ಹುಷಾರು.
ನಮ್ಮ ಫ್ಯಾಮಿಲಿ ಐತಿ ಹಿಂದೆ, ಎಲ್ಲಾರು ಮತ್ತೆ ನೂಕೊಂಡ ಹೋಗೋದ.
ಪಾರು
ಟೆಂಟ್ ಒಳಗಡೆ ಇರುವಂತವ್ರು ನೋಡ್ರಿ, ಅವ್ರು ಒಳಗ್ ಬಿಡ್ರಿ. ಅವ್ರು ಸ್ವಲ್ಪ ಬೆಳ್ಳಿ ಕಿರೀಟ ಕೊಡ್ತಾ ಇದಾರೆ ಅವರಲ್ಲಿ ಅಮ್ಮನವ್ರಿಗೆ. ಒಳಗ್ ಕಳ್ಸ್ರಿ ಅವ್ರನ್ನ. ಬೆಳ್ಳಿ ಕಿರೀಟ ಕೊಡೋರ್ನ ಒಳಗ್ ಬಿಡ್ರಿ ಸ್ವಲ್ಪ. ಅಮ್ಮನವ್ರಿಗೆ ಮುಡುಪು ಕಾಣಿಕೆಗಳನ್ನ ಕೊಡುವವರು ದೇವಸ್ಥಾನದ ಒಳಗಡೆಗೆ ಕೊಡ್ಬೇಕಂತ ಕೇಳ್ಕೊಳ್ತೇವೆ.
ಚಿಕ್ಕಮ್ಮ ಬಾಯ್, ಒಂದ್ ಕ್ಯೂ ತೋರ್ಸು.
ದೇವ್ರ ದರ್ಶನ ಮುಗಿಸ್ಕೊಂಡ್ ಬಂದ್ವಿ.
ಫುಲ್ ರಶ್ ಇದೆ, ಕ್ಯೂ ತೋರ್ಸಲ್ಲಿ ಎಷ್ಟು ಜನ ಇದ್ದಾರೆ. ಈ ಕಡೆ ಈ ಕಡೆ ಸೈಡ್.
ಈ ಜಾತ್ರೆನೂ ರಶ್ ಐತಿ, ಎಲ್ಲ ಜಾತ್ರೆನೂ.
ಎಲ್ಲ ಎಲ್ಲಾ ಜಾತ್ರೆನೂ ರಶ್,
ತಾರುಣ್ಯ
ಎಲ್ಲಾ ಜಾತ್ರೆನೂ ರಶ್.
ಅದ್ರಾಗ ದೇವ್ರ ದರ್ಶನ ಪಡ್ಕೊಂಬಂದ್ವಿ.
ದೇವ್ರ ದರ್ಶನ ಏನ್ ಮಾಡಕ್ ಆಗಿಲ್ಲ. ಅಲ್ಲಿ ಹೊರಗಡೆ ಒಂದ್ ಮೂರ್ತಿ ಇಟ್ಟಿರ್ತಾರೆ, ಅಲ್ಲೇ ಕೈ ಮುಗಿದು ಬಂದಿದೀವಿ.
ಇಲ್ಲಿ ನೋಡ್ರಿ ಇಲ್ಲಿ ಮತ್ತೆ ಕ್ಯೂ ನೋಡ್ರಿ ಇಲ್ಲಿ ಕ್ಯೂ
ಆ ಇ- ಇವಲ್ಲ ಇ- ಇವಲ್ಲ ಜನ ಲೈನಲ್ಲಿ ಆ ಸ್ವಲ್ಪ ಸೈಡಿಗೆ.
ಕ್ಯೂ ಕ್ಯೂ ದೇವ್ರಿಗೆ ನೋಡಕ್ ಕ್ಯೂ ರೀ. ಅಪ್ಪ ಫುಲ್ ಟಯರ್ಡ್ ಆಗೈತಿ ಜಾತ್ರೆ ಅಡ್ಡಾಡಿ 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 ಏನು ತಗೊಂಡಿಲ್ಲ, ಮತ್ತೆ ಬರೀ ನೋಡೋದಷ್ಟ ಮಾಡಿ.
ಕಾರುಣ್ಯಕ್ ತಗೊಂಡ್ವಿ, ಸರ ತಗೊಂಡ್ವಿ, ಬಳೆ ತಗೊಂಡ್ವಿ.
ಅಪ್ಪಾಜಿ ಏನೇನ್ ತಗೊಂಡ್ವಿ?
ಯಾರ್ ಕೊಡ್ತಿದ್ರು? ಏನು ಸರ? ಈಕಿ ರೇಟ್ ಮಾಡಕ್ ಹೇಳು. ಎಷ್ಟು ರೇಟ್ ಮಾಡ.
ತಾರುಣ್ಯ ಜಾತ್ರೆ ಮುಗೀತು? ಹಾ, ಏನಾಗೈತಿ ಹೇಳು? ಹಾ, ಸುಸ್ತಾಗೈತಿ. ಹ್ಮ್
ಹ್ಮ್.
ಬಾಯಿಲ್ಲ ನಿನಗ, ಮಾತಾಡ್ ಮತ್ತೆ.
ಹ್ಮ್.
ಜಾತ್ರೆ ಮುಗೀತ್ರಿ ಫ್ರೆಂಡ್ಸ, ಭಾಳ ಅಂದ್ರ ಭಾಳ ಸುಸ್ತಾಗೈತಿ. ಈಗ ಮನೆಗೆ ಹೋಗೋದಲ್ಲ?
ಕಬ್ಬಿನ ಹಾಲು ಕುಡ್ದು.
ಏನ್ ಕುಡಿತಿ?
ಕಬ್ಬಿನ ಹಾಲು.
ಕಬ್ಬಿನ ಹಾಲು ಕುಡ್ದು ಮನೆಗೆ ಹೋಗೋಣ. ನೋಡ್ರಿ ನನ್ನ ಮಗಳು ಕಬ್ಬಿನ ಹಾಲು ಕುಡಿತಾಳ ಅಂತ.
ನಾ ಬರ್ತೇನೆ ನಡಿ.
ಎಲ್ಲಾ ಜಾತ್ರೆ ಒಳಗ ಕಬ್ಬಿನ ಹಾಲು ಫಿಕ್ಸ್ ಕುಡಿತೇವಿ, ಯಾಕಂದ್ರ ಸುಸ್ತಾಗಿರ್ತೈತಿ, ಸ್ವಲ್ಪ ಎನರ್ಜಿ ಬರ್ಲಿ ಅಂತ ಹೇಳಿ.
ನೀವೇ ಬ್ಲರ್ ಮಾಡ್ರವ.
ಏ ಬಾ ಬಾ.
ಏ ಮಾಡ್ರಿ.
ಏ ಇಲ್ಲ ಬಾ, ಏನ್ ಅದೇನ್ ಬ ಇದು.
ಏ ಬಾ ಬಾ. ಹಾಯ್ ಫ್ರೆಂಡ್ಸ, ಜಾತ್ರೆ ಮುಗೀತು, ಊಟನ ಆತ, ಮಸ್ತ್ ಊಟ ಮಾಡಿದ್ವಿ, ಹೋಳ್ಗಿ ಅನ್ನ ಸಾಂಬಾರು ಎಲ್ಲ. ಇವ್ರು ನಮ್ಮ ಅಣ್ಣ, after long long time meet. ಅವಾಗ ಸಣ್ಣವಿದ್ದ, ಈಗ ಡುಮ್ಮ ಆಗ್ಯಾನ ನನ್ಕಿನ. ಮಾತಾಡಿ ಏನಾರ.
ಕಾವೇರಿ ಹೊಸಮನಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.
ನಮ್ಮ ಕಾವೇರಿ ಹೊಸ್ಮನಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್.
ನಿಮ್ಮ ದಾವಣಗೆರೆ ಜಾತ್ರೆ ಬಿಟ್ಟೇನು ವಿಡಿಯೋ ಬಿಡ್ತೀನಿ.
Thank you so much. ಎಲ್ಲರೂ ಬನ್ನಿ ಫ್ರೆಂಡ್ಸ್.
ಮುಖಾನ ಕಾಣಕಲ್ದೋಪ.
ಅಷ್ಟು ಬೆಳ್ಳಗಿದ್ದೀನಿ ಫ್ರೆಂಡ್ಸ್.
ಬಾಯ್, ಗುಡ್ ನೈಟ್. ಮತ್ತು ಹೊಸ ಲಾಗ್ ಮಾಡ್ತೀನಿ, ಅಲ್ಲಿವರೆಗೂ ವೇಟ್ ಮಾಡ್ತೀರಿ. ನಾನು ನಮ್ಮ ತಂಗಿ ಗುಡ್ ನೈಟ್ ಹೇಳಕತ್ತೀವಿ. All bye.
Good night, take care, bye bye.